ಕಳಪೆ ಔಷಧ ಔಷಧೋಪಚಾರವನ್ನ ಗ್ರಾಹಕರು ಖಂಡಿಸಬೇಕಿದೆ, ಕೆಎಂ ರೂಪ. ಕಳಪೆ ಔಷಧ ಹಾಗೂ ಕಳಪೆ ಔಷಧೋಪಚಾರವನ್ನ ಗ್ರಾಹಕರು ಸಹಿಸಬಾರದು ಮತ್ತು ಅದನ್ನ ಖಂಡಿಸಬೇಕು ಎಂದು ಪಟ್ಟಣದ ಜ್ಞಾನಭಾರತಿ ಮತ್ತು ವೈಎಸ್ಎಸ್ ಸಂಸ್ಥೆಯ ಮುಖ್ಯಸ್ಥೆ ಕೆಎಂ ರೂಪಾ ಹೇಳಿದರು. ಅವರು ಪಟ್ಟಣದ ವೈಎಸ್ಎಸ್ ಸಮೂಹ ಸಂಸ್ಥೆಯಲ್ಲಿ ಸೆಪ್ಟೆಂಬರ್ 25ರಂದು ಜರುಗಿದ ವಿಶ್ವ ಔಷಧಕಾರರ ದಿನಾಚರಣೆಯನ್ನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ವರ್ಷದ ಸೆಪ್ಟೆಂಬರ್ 25ರಂದು ವಿಶ್ವ ಫಾರ್ಮಸಿಸ್ಟ್ ದಿನವನ್ನಾಗಿ ಆಚರಿಸಲಾಗುತ್ತದೆ. 1912ರ ಸೆಪ್ಟೆಂಬರ್ 25ರಂದು ಇಂಟರ್ನ್ಯಾಷನಲ್ ಫಾರ್ಮಾಸ್ಯೂಟಿಕಲ್ ಫೆಡರೇಷನ್ ಸ್ಥಾಪನೆಯಾಗಿದ್ದು, ಸ್ಥಾಪನೆಯ ದಿನದಿಂದ ಕಳೆದ 2009ರಿಂದ ಸಾರ್ವತ್ರಿಕವಾಗಿ ನಿರಂತರ ಆಚರಿಸಲಾಗುತ್ತಿದೆ ಎಂದರು. ಜಾಗತಿಕ ಮಟ್ಟದಲ್ಲಿ ಫಾರ್ಮಸಿ ಅಭ್ಯಾಸವನ್ನ ಮುನ್ನಡೆಸುವುದು ಮತ್ತು ವಿಶ್ವ ಫಾರ್ಮಸಿಸ್ಟ್ಗಳ ದಿನ ಮೂಲಕ ಜಾಗೃತಿ ಮೂಡಿಸುವುದು ಸಂಸ್ಥೆಯ ಮುಖ್ಯ ಉದ್ದೇಶ ಎಂದರು. ಸಮಯ ಪ್ರಜ್ಞೆ ಮುಖ್ಯ, ಜಿಆರ್ ರಾಜು. ಆಡಳಿತಾಧಿಕಾರಿ ಜಿಆರ್ ರಾಜು ಮಾತನಾಡಿ, ಒಬ್ಬ ಮನುಷ್ಯ ತೀವ್ರ ಅನಾರೋಗ್ಯಕ್ಕೀಡಾಗಿ ಗಂಭೀರ ಸ್ಥಿತಿಯಲ್ಲಿದ್ದಾಗ ವೈದ್ಯ ಸಮಯಕ್ಕೆ ಸರಿಯಾಗಿ ಅಗತ್ಯ ಔಷಧೋಪಚಾರ ಮಾಡಿದರೆ ಮಾತ್ರ ವ್ಯಕ್ತಿ ಬದುಕಲು ಸಾಧ್ಯ, ಪ್ರಾಣಾಪಾಯದಿಂದ ಪಾರಾಗಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಫಾರ್ಮಸಿ ಮುಖ್ಯಸ್ಥರಾದ ಡಾಕ್ಟರ್ ಜಯಚಂದ್ರ, ಸಹಾಯಕ ಪ್ರಾಧ್ಯಾಪಕರಾದ ಮುಜಾಮಿಲ್, ಬಿಇಡಿ ಪ್ರಾಚಾರ್ಯರಾದ ಕೆಎಚ್ ವಿಜಯಕುಮಾರ್, ಎನ್ ಬಸವರಾಜ್, ಹಿರಿಯ ಸಹಾಯಕ ಪ್ರಾಧ್ಯಾಪಕರಾದ ಎನ್ ಬಸವರಾಜ್, ಉಪನ್ಯಾಸಕರು ಹಾಗೂ ಪತ್ರಕರ್ತರಾದ ಕೆ ನಾಗರಾಜ್, ಇಂಗ್ಲಿಷ್ ಮೀಡಿಯಂ ಮುಖ್ಯ ಶಿಕ್ಷಕರಾದ ಮಲೈಕ್, ಸಿಬಿಎಸ್ಇ ಮುಖ್ಯ ಶಿಕ್ಷಕರಾದ ಅರುಣ್ ಸೇರಿದಂತೆ ಇನ್ನು ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವಿಜಯ ವಿಶ್ವಪೇಂದ, NKS TV4 news, Kudligi.